ಮನೆ ಮುಂದೆ ಶೆಡ್ನಲ್ಲಿ ಕಟ್ಟಿದ್ದ ಹಸುವಿನ ಮೇಲೆ ಚಿರತೆ ದಾಳಿ ನಡೆಸಿ ಹಸುವನ್ನ ಸಾಯಿಸಿದ ಘಟನೆ ಚಿಕ್ಕಬಳ್ಳಾಪುರದ ಕಾರೇಪುರ ಗ್ರಾಮದಲ್ಲಿ ನಡೆದಿದೆ. ರಾಮಸ್ವಾಮಿ ಎಂಬುವರ ತೋಟದ ಮನೆ ಮುಂದೆ ಶೆಡ್ನಲ್ಲಿ ಹಸು ಕಟ್ಟಿ ಮಲಗಿಸ ಮಲಗಿಸಲಾಗಿತ್ತು. ರಾತ್ರಿ ವೇಳೆ ಹಸುವಿನ ಮೇಲೆ ದಾಳಿ ನಡೆಸಿದ ಚಿರತೆ ಹಸುವನ್ನ ಸುಮಾರು ನೂರು ಮೀಟರ್ ಎಳೆದೊಯ್ದಿದೆ. ಶಬ್ದ ಕೇಳಿ ರೈತ ರಾಮಸ್ವಾಮಿ ಸ್ಥಳಕ್ಕೆ ಆಗಮಿಸಿದ್ದಂತೆ ಆಗಮಿಸ್ತಾ ಇದ್ದಂತೆ ಚಿರತೆ ಸ್ಥಳದಿಂದ ಕಾಲ್ಕಿತ್ತಿದೆ. ಸದ್ಯ ಚಿರತೆ ದಾಳಿಯಿಂದ ಊರಿನ ಗ್ರಾಮಸ್ಥರು ಆತಂಕಕ್ಕೆ ಒಳಗಾಗಿದ್ದು, ಚಿರತೆಯನ್ನ ತಕ್ಷಣ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಅದು ಬಡ್ಡೆನೂ ಚಿರತೆ ನಿಂತ ತಿಂತಿರೋದು
ಅದೇ ನೀವು ಗೊತ್ತಾಗಿಲ್ಲ.
ಕಳೆದಾಗ. ಓಹೋ, ಇಲ್ಲಿ ಸಿಗಾಕೊಂಬಿಟ್ಟದೆ.
ಇಲ್ಲಿ ರಕ್ತ ಕುಡ್ದವೆ, ಆಮೇಲೆ ಹಂಗಾದ ಅನ್ಕೊಂಡು ಅಲ್ಲಿ ತಿಂದಾಕವೆ.
Doddaballapura ತಾಲೂಕು ದೊಡ್ಡಬಳ್ಳಾಂಗ್ಳ ಹೋಬಳಿ ಕಾರೇಪುರ ಗ್ರಾಮದಲ್ಲಿ ಇವತ್ತು ಇವತ್ತೇನು ಹಸು ತಿಂದದೋ ಇದಾಗಲೇ ಎರಡನೇ ಹಸು, ಮೇಕೆಗಳಂತೂ ಲೆಕ್ಕವೇ ಇಲ್ಲ. ಚಿರತೆ ದಾಳಿ ಸಾಕಷ್ಟು ಚಿರತೆ ದಾಳಿಯಾಗಿ ಈ ನಮ್ಮೂರಲ್ಲಿ ಸುತ್ತಮುತ್ತ ಚಿರತೆಗಳು ಜಾಸ್ತಿ ಆಗ್ಬಿಟ್ಟವೆ. ಈ ಫಾರೆಸ್ಟ್ನವರು ಇದ್ರ ಬಗ್ಗೆ ಗಮನ ಕೊಡಬೇಕು. ಏನು ಅವ್ರು ಏನು ಮಾಮೂಲಿ ಆಗ್ಬಿಟ್ಟದೆ ಅವ್ರಿಗೆ. ಚಿರತೆ ಅಂದರೆ ಹೌದಾ ಚಿರತೆ ಅವಲ್ವ ಅಂತ ಆರಾಮಾಗಿರ್ತಾರೆ. ದಯಮಾಡಿ ಈ ತಾಲೂಕಿನ ಎಮ್ ಎಲ್ ಎ ಆಗಲಿ ಒಂಚೂರು ಮನ್ಸು ಮಾಡಿ ದಯವಿಟ್ಟು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿ ನೋಡ್ರಿ. ಹಸು ಈ ರೈತಂದು ರಾಮಸ್ವಾಮಿ ಅಂತ ಪಾಪ ಇರೋ ಎರಡು ಹಸ ಇದ್ದೋ, ಈ ಎರಡು ಹಸಿನಾಗೂ ಒಂದು ಮೊನ್ನೆ ವಾರದ ಮುಂಚೆ ಒಂದು ಕರ ತಗೊಂಡು ಹೊರ್ಟೋಗದೆ, ಏನೋ ಎಲ್ಲಿಗೋ ಹೊರ್ಟೋಗೋದು ಕರ ಅಂತ ನಾವು ಅನ್ಕೊಂಡಿದ್ರೆ ಅದು ತಿಂದಾಕದೆ. ರಾತ್ರಿ ನೋಡಿದ್ರೆ ಇಲ್ಲಿ ಬಂದು ಚಿರತೆ ದಾಳಿ ಮಾಡಿ ಈ ಥರ ಆಗದೆ. ಇಲ್ಲಿ ಯಾರು ಓಡಾಡೋಕ್ಕೆ ಭಯ ಆಗ್ಬಿಟ್ಟದೆ. ಹೊಲ್ದ ಹತ್ರ ಕಟ್ಟಿ ಹಾಕಿದ್ದ ದನನ ತಿಂದಾಕದೆ ಚಿರತೆ. ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಮನ್ಸು ಮಾಡಿ ಇದಕ್ಕೇನು ಪರಿಹಾರ ನೀಡಬೇಕು. ಮತ್ತು ಚಿರತೆ ಹಿಡಿಯೋಕ್ಕೋಸ್ಕರ ಆದಷ್ಟು ಈ ಬೋನಿನ ವ್ಯವಸ್ಥೆ ಮಾಡಿ ಈ ಕಡೆ ಗಮನ ಕೊಡಬೇಕು. ಕಾರೇಪುರ ಗ್ರಾಮದಲ್ಲಿ ನಾನೊಬ್ಬ ನಾಗರಿಕನಾಗಿ.
ಮಕ್ಕಳು ಯಾರೋ ಓಡಾಡೋದು ಇಲ್ಲ, ಹುಡುಗರು ಮಕ್ಳು ಹುಡುಗರು ಮಕ್ಳು ಓಡಾಡೋದು.
ಮಕ್ಕಳು, ಹುಡುಗರು ಯಾರು ಓಡಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಈ ಫಾರೆಸ್ಟ್ನವರು ಮನ್ಸು ಮಾಡಬೇಕು, ಇದಕ್ಕೆ ಪರಿಹಾರ ನೀಡಬೇಕು ಮತ್ತು ಆದಷ್ಟು ಬೇಗ ಬಂದು ಚಿರತೆ ಹಿಡಿಯಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ. Doddaballapura ತಾಲೂಕು ದೊಡ್ಡಬಳ್ಳಾಂಗ್ಲ ಹೋಬಳಿ ಕಾರೇಪುರ ಗ್ರಾಮದಲ್ಲಿ ಇವತ್ತು.